ಕಾಟೇರ ಇದೇ ವರ್ಷ ಡಿಸೆಂಬರ್ 29ಕ್ಕೆ ರಿಲೀಸ್ ಆಗ್ತಾ ಇದೆ. ನವಂಬರ್ 29ಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ. ಸೊ ಎಲ್ಲರಿಗೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ, ಸಾಕಾಗತ್ತಾ, ನೀವು ಪಿಕ್ಚರ್ ರೆಡಿ ಇದೆಯಾ, ಇನ್ನೊಂದು ಮತ್ತೊಂದು ಈ ಥರದೇ ಒಂದು ಎಲ್ಲ ಇತ್ತು, ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತ ಅಂದ್ಬಿಟ್ಟು ಅಂತ. ನಾನು ಫಸ್ಟ್ ಅಂದ್ಕೊಂಡಿದ್ದು ಅದೇನೆ, ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು, ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಲೇ ನಾನು ಫಸ್ಟು ನನ್ನ ತಲೆಗೆ ಬಂದಿದ್ದು. ನನಗೆ ಈ ಸ್ಕ್ರಿಪ್ಟು ನಾನು ಪ್ರತಿಯೊಂದು ಸತಿನೂ ದರ್ಶನ್ ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ. ಯಾಕೆಂದರೆ ಅವರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ, ಅವ್ರು ಎಮೋಟ್ ಮಾಡದೇ ಇರೋ ಎಮೋಷನ್ಸ್ ಇಲ್ಲ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರೊಂದು ಒಂದು ವಿಶಾಲ ಸಮುದ್ರ ಇದ್ದಂಗೆ. ನಾವು ನಮ್ಮ ಬಾಕ್ಸಲ್ಲಿ ಎಷ್ಟು ಇಟ್ಕೊಳಕ್ಕಾಗತ್ತೆ ಅನ್ನೋ ನಮ್ಮ ಕೆಪಾಸಿಟಿ. ಸೊ ನಾವು ಬರ್ಕೋಬೇಕಾದ್ರೆ ನಮ್ದು ಏನು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರೋದು ಅಂತ. ಸೊ ಪ್ರತಿ ಸತಿ ನಾನು ಏನಾದ್ರು ಬರೀಬೇಕು ಅಂದ್ರೆ ಅಷ್ಟು ಒಂದು ಜವಾಬ್ದಾರಿ ಇರುತ್ತೆ, ಅಷ್ಟು ಚಾಲೆಂಜಸ್ ನನಗೆ ಯಾವಾಗಲೂ ಇರುತ್ತೆ. ಆ್ಯಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ, ನಾನು ಜಡೇಶ್ ಬರೆದ್ಮೇಲೆ ಸಾರ್ಗೆ ಹೇಳೋಕ್ಕಿಂತ ಮುಂಚೆನೇ ನಮ್ಗೊಂದು ಹತ್ತು ಸತಿ ಯೋಚನೆ, ಇದೇನು ಈ ಥರದೊಂದು ತೀರಾ ಔಟ್ ಆಫ್ the box ಏನೋ ಹೇಳ್ತಾ ಇದ್ದೀವಿ ಸಾರ್ಗೆ, ಹೆಂಗೆ ಜಡೇಶ್ ಇದು, ಏನು ಅನ್ಕೊಂಬಿಡ್ತಾರೆ, ಇವನೇನು ಹಿಂಗೆ ಯೋಚನೆ ಮಾಡ್ತೀಯ ನನಗೆ ಅಂತ ಅವ್ರೇನಾರು ಹಂಗೆ ಅನ್ಕೊಂಬಿಡ್ತಾರೆ. ಎಷ್ಟೊಂದು ನಮ್ಮ ತಲೆಯಲ್ಲಿ ವಿಯರ್ಡ್ ಐಡಿಯಾಸ್ ಬರ್ತಾ ಇತ್ತು. ಬಟ್ ಏನೋ ಒಂದು ಧೈರ್ಯ ನನಗೆ, ಸರಿ ಆಯಿತು ಹೋಗಿ ಕತೆ ಹೇಳೋಣ. ಯಾಕಂದರೆ ಈ ಸ್ಕ್ರಿಪ್ಟು ಹೆಂಗಿದೆ ಅಂತಂದರೆ, ಒಬ್ಬ ಕಮರ್ಷಿಯಲ್ ಹೀರೋಗೆ ಏನು ಬೇಕೋ ಆ ಎಲಿಮೆಂಟ್ಸ್ ಇಟ್ಕೊಂಡು, ಅಗೇನ್ ಒಂದು ಕಾಂಟೆಂಟ್ ಸಿನಿಮಾಗೆ ಏನು ಬೇಕು ಅದನ್ನು ಇಟ್ಕೊಂಡು ಬ್ಲೆಂಡ್ ಮಾಡಿಕೊಂಡು ಈ ಹಗ್ಗದ ಮೇಲೆ ನಡೆಯೋದು ಅಂತ ಹೇಳ್ತಾರಲ್ಲ, ಆ ಥರದೊಂದು ಜರ್ನಿ ಇದು. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕತೆ ಹೇಳಿ ಈ ಸಿನಿಮಾ ಜರ್ನಿ ಶುರು ಮಾಡಿದ್ದು, ಹಗ್ಗದ ಮೇಲೆ ನಡೆಯೋಕ್ಕೆ ಶುರು ಆಗಿದ್ದು. ಫಸ್ಟ್ ಹೆಜ್ಜೆ ಇಡ್ಬೇಕಾದ್ರೆ ಭಯ ಆಯಿತು, ಸೆಕೆಂಡ್ ಹೆಜ್ಜೆ, ಮೂರನೇ ಹೆಜ್ಜೆ, ಹಿಂಗೆ ಹೋಗ್ತಾ ಇದ್ದೀನಿ, ಏನು ಆರಾಮ ನಡೀತಾ ಇದ್ದಿಲ್ಲ ನಾನು, ಏನು ಇಷ್ಟು ಈಸಿ ಆಗಿದೆಯಲ್ಲ ಅಂತ ಅನ್ಸೋಕೆ ಶುರು ಆಗಿದ್ದು. ಒಂದು ಅರ್ಧ ದಾರಿಗೆ ಹೋದ್ಮೇಲೆ ನನ್ಗೆ ಗೊತ್ತಾಗಿದ್ದು ಯಾಕೆ ನಾನು ಏನು ಅಷ್ಟು ಈಸಿ ಆಗಿದೆಯಲ್ಲ ಅಂತಂದರೆ, ನನಗೆ ಒಂದು ಕಡೆ ದರ್ಶನ್ ಸರ್ ಕೈ ಹಿಡ್ಕೊಂಡಿದ್ದಾರೆ, ಇನ್ನೊಂದು ಕಡೆ ರಾಕ್ಲೈನ್ ಸರ್ ಕೈ ಹಿಡ್ಕೊಂಡಿದ್ದಾರೆ. ಸೊ ಅಷ್ಟು ಈಸಿಯಾಗಿ ನನ್ನನ್ನು ಈ ರೂಟಲ್ಲಿ ಕರ್ಕೊಂಬಂದರು. ಆ್ಯಂಡ್ ಆ ಹಗ್ಗದಿಂದ ಎಲ್ಲೂ ಬೀಳಬಾರ್ದು ಅನ್ನೋದಕ್ಕೆ ಕೆಳಗಡೆ ಒಂದು ಕುಶನ್ ಥರ ನನ್ನ ಇಡೀ ತಂಡ ಒಂದು ಸೇಫ್ಟಿಲಿತ್ತು. ಸೊ ಹಿಂಗಾಗಿ ಈ ಜರ್ನಿ ಇಷ್ಟು ಈಸಿಯಾಗಿ ನಮಗೆ ಮುಗಿಸ್ಕೊಂಬಂದ್ವಿ ನಾವು. ಇಲ್ಲಾಂದರೆ it's a very very difficult subject to execute ಹಂಗಿತ್ತು, very sensitive script to execute. ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಿನಿಮಾನೂ ಅಲ್ಲ, ನಾವು ನಾಡಿದ್ದು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ, 16ನೇ ತಾರೀಕು ಟ್ರೈಲರ್ ಲಾಂಚ್ ಮಾಡ್ತಿದ್ದೀವಿ. ಆ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಅನ್ನೋದು. ಆ ಟ್ರೈಲರ್ ಪೂರ್ತಿ ನೋಡಿ ನಿಮಗೆ ನಾವು ಇವತ್ತಿನವ್ರಿಗೆ ಹೇಳ್ದೇ ಇರೋ ಒಂದು ಸರ್ಪ್ರೈಸ್ ಆ ಟ್ರೈಲರ್ನಲ್ಲಿ ಇದೆ. ಸೊ ಆ ಫುಲ್ ಟ್ರೈಲರ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ ಏನು ಸರ್ಪ್ರೈಸು, ಈ ಸಿನಿಮಾ ಏನು ಹೇಳಿದ್ದೀವಿ ನಾವು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ 16ಗೆ ಟ್ರೈಲರ್ ಲಾಂಚ್ ಆಗುತ್ತೆ. ಆ್ಯಂಡ್ ನನ್ನ ಮೇಯ್ನ್ ಇಬ್ಬರು ಸ್ಟ್ರೆಂತ್ ಈ ಸಿನಿಮಾದ ಸುಧಾಕರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು. ಅವರಿಬ್ಬರು ಇವತ್ತು ಇಲ್ಲಿ ಬರೋಕ್ಕಾಗಲಿಲ್ಲ, because again copy final ಆಗಿದೆ. ಅದು ಫೈನಲ್ ಕರೆಕ್ಷನ್ಸು ಇದೆಲ್ಲ ಮಾಡಿ ನಾವು ರೆಡಿ ಮಾಡೋದಕ್ಕೋಸ್ಕರ ಎಲ್ಲ ಹೈದರಾಬಾದಲ್ಲಿ ವರ್ಕ್ ನಡೀತಾ ಇತ್ತು. ಸೊ ಅವರಿಬ್ಬರು ಅಲ್ಲಿದ್ದಾರೆ. ಅವರಿಬ್ಬರು ಅಲ್ಲಿಂದ thanks ಹೇಳ್ತೀನಿ. ಯಾಕಂತಂದರೆ ಇವತ್ತು ಈ ಸಿನಿಮಾಗೆ ಇವೆರಡು ಸಾಂಗ್ ರಿಲೀಸ್ ಆಗಿದೆ. ಸೊ ಅದೊಂದು ಇನ್ವಿಟೇಷನ್ ಥರ ಇದೆ. ಅಷ್ಟು ದೊಡ್ಡ ಸಕ್ಸಸ್ ಆಗಿ ಅಷ್ಟು ಜನ ಇಷ್ಟಪಡ್ತಾರೆ. ನನಗೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜಸ್ ಬರ್ತಾ ಇರೋದಾಗಿರ್ಬೋದು, ಇಷ್ಟು ಬ್ಯೂಟಿಫುಲ್ ಲಿರಿಕ್ಸು, ನಾವು ಮತ್ತೆ ಈ ಥರದ ಒಂದು ಪ್ಯೂರ್ ಕನ್ನಡದಲ್ಲಿ ಒಂದು ಲಿರಿಕ್ಸ್ಗಳಾಗಿರ್ಬೋದು, ಎಮೋಷನ್ಸು ಈ ಥರ ಕೇಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅಂತ. ಸೊ ಅದಷ್ಟು ಕ್ರೆಡಿಟು ಹರಿ ಸರ್ಗೆ ಹೋಗುತ್ತೆ, ಚೇತನ್ ಕುಮಾರ್ ಲಿರಿಕ್ಸ್ ಬರೋ ಚೇತನ್ ಕುಮಾರ್ ಆಗಿರಲಿ, ನಾಗೇಂದ್ರ ಪ್ರಸಾದ್ ಸರ್ಗೆ ಆಗಿರಲಿ, ಸಿಂಗರ್ಸ್ಗೆ ಅವ್ರಿಗೆ ಹೋಗುತ್ತೆ. ಆ್ಯಂಡ್ ಅಷ್ಟು ಬ್ಯೂಟಿಫುಲ್ ಆಗಿ ಶೂಟ್ ಮಾಡಿದ್ದು ಸುಧಾಕರ್ಗೆ ಆ ಕ್ರೆಡಿಟ್ಸ್ ಎಲ್ಲ ಹೋಗುತ್ತೆ. ಸೊ ಇವತ್ತು ಈ ಸಿನಿಮಾ ಟೇಕ್ ಆಫ್ ಆಗಿದ್ದು ನಾವು ಎರಡು ಲಿರಿಕಲ್ ವಿಡಿಯೋಯಿಂದ ಆಗಿರ್ಬೋದು, ಬಟ್ ಅಗೇನ್ ಟ್ರೈಲರು ಇನ್ನೂ ಒಂದು ಕಂಟೆಂಟ್ಸ್ಗಳು ಬರುತ್ತೆ. ಟೋಟಲ್ ನಾವು 29 ತನಕ ಫುಲ್ ಪ್ಯಾಕ್ ಕಾಂಟೆಂಟ್ಸ್ನೇ ಕೊಡ್ತಾ ಬರ್ತೀವಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.